Hi, I am Mister Nagaraj Kurle, advocate, agriculturist and an artist. Darshan ಅವರಿಗೆ ಬೇಲ್ ಆಗ್ತದೆ ನವಂಬರ್ನಲ್ಲಿ ಅಂತ ನಾನು ಹೇಳಿದ್ದೆ. ನವಂಬರ್ ಫಸ್ಟು ಕನ್ನಡ ರಾಜ್ಯೋತ್ಸವ ಬರ್ತಾರೆ ಅಂತಂದು ಹೇಳಿದ್ದೆ. ಆವಾಗ ಇದ್ರ ಮೇಲೆ ಬಂದರು, ಟೆಂಪ್ರರಿ ಬೇಲ್ ಮೇಲೆ. ಸೊ ಮಧ್ಯಂತರ ಜಾಮೀನು ಬಂದ ಮೇಲೆ ಕನ್ಫರ್ಮೇಷನ್ ಆಗ್ತದೆ ಅಂತ ಹೇಳಿದ್ದೆ, ಕನ್ಫರ್ಮೇಷನ್ ಆಗಿದೆ. ಏನು ದರ್ಶನ್ ಅವರ ಕೇಸಿನ ಬಗ್ಗೆ ಮಾತಾಡಿದವರ ಪೈಕಿ ಅಭಿಮಾನಿಗಳನ್ನು ಬಿಟ್ಟರೆ ಒಬ್ಬ ಅಡ್ವೊಕೇಟ್ ಆಗಿ ನಾನೇ ಜಾಸ್ತಿ ಮಾತಾಡಿದ್ದು. ಕಾನೂನು ಸಲಹೆ ಮತ್ತು ಕಾನೂನಿನ ತಂತ್ರಗಳನ್ನು ನಾನೇ ಹೇಳಿದ್ದೆ. ಸೊ ಜಾಮೀನು ಆಗ್ತದೆ, ಒಂದೆರಡು ಮೂರು ತಿಂಗಳು ಬೇಕು ಅಂತ ಹೇಳಿದ್ದೆ. ಸೊ ಏಳನೇ ತಿಂಗಳಲ್ಲಾದರೆ ಈಗ ಹನ್ನೊಂದನೇ ತಿಂಗಳಲ್ಲಿ ಬೇಲಾಯಿತು, ಹನ್ನೆರಡು ಡಿಸೆಂಬರ್ನಲ್ಲಿ ಬೇಲಾಯಿತು. ಸೊ ಈಗ ಒಂದು ಸಂಕಷ್ಟ ಜಾಮೀನು ಬಗೆಹರಿದಿದೆ. ಇನ್ನು ಕೇಸ್ ವಿಚಾರಣೆ ಸ್ಟಾರ್ಟ್ ಆಗ್ತದೆ. ಕೇಸ್ ವಿಚಾರಣೆ ಚಾಲುವಾಗಿ ಕೇಸಿನ ಒಂದು ನಡೀತದೆ. ಬಟ್ ದರ್ಶನ್ಗೆ ಹಾಗೂ ಇತರರಿಗೆ, ಪವಿತ್ರ ಗೌಡಗೆ ಬೇಲಾಗಿದ್ದು ನನಗೆ ಖುಷಿ ತಂದಿದೆ, ಸಂತೋಷ ಆಗಿದೆ. Bail is a rule and also I am respecting the honourable judiciary, High Court of Karnataka. ನ್ಯಾಯಾಂಗವನ್ನು ನಾನು ಗೌರವಿಸುತ್ತಾ ನ್ಯಾಯದಾನ ಮಾಡುವಲ್ಲಿ ಸ್ವಲ್ಪ ವಿಳಂಬವಾದರೂ ಕೂಡ ನಮಗೆ ಅತಿ ವಿಶ್ವಾಸವಾದಂಥ ಅತಿ ವಿಶ್ವಾಸವಾದಂಥ ಒಂದು ಆದೇಶ ಸಿಕ್ಕಿದೆ, ಒಂದು ರಿಲೀಫ್ ಸಿಕ್ಕಿದೆ. ನಾನು ಗ್ರೌಂಡ್ಸನ್ನು ಹೇಳ್ತಾ ಇದ್ದೆ, ಅವನಿಗೆ ಮಗು ಇದೆ ದರ್ಶನ್ಗೆ, ಆದ್ದರಿಂದ ತಾಯಿ ಇದ್ದಾರೆ, ಹೆಂಡತಿ ಮಕ್ಕಳೆಲ್ಲ ನೋಡ್ಕೊಳ್ಳೋದು, ಆಮೇಲೆ ಆರೋಗ್ಯದ ಸಮಸ್ಯೆ ಇದೆ, ಬೇಲ್ ಆಗಬೇಕಾಗಿತ್ತು ಅಂತ ಹೇಳಿದ್ದೆ. ಸೊ ಜಾಮೀನಾಗಿದೆ. ದರ್ಶನನ ಅಭಿಮಾನಿಗಳು ಬಹಳ ನನ್ನ ಕಾನೂನಿನ ವಿಶ್ಲೇಷಣೆಯನ್ನು ನಂಬಿಕೊಂಡಿದ್ರು. ಈ ಟಿ ವಿಯವರು, ಈ ಅಜಿತ್ ಹನುಮಕ್ಕನವರ, ಅವನು ಯಾವನೋ ಶೆಟ್ಟಿ, ಜಯಪ್ರಕಾಶ್ ಶೆಟ್ಟಿ, ಅವರಿಬ್ಬರು ಮಾತಾಡೋರು ಅಂದರೆ ಜಾಮೀನು ಗಲ್ಲು ಶಿಕ್ಷೆ ಆಗೇ ಬಿಟ್ಟಿದೆ ದರ್ಶನ್ಗೆ, ದರ್ಶನ್ ಹೊರ ಬರೋದೇ ಇಲ್ಲ. ಕೋರ್ಟ ಇವರಾಗಿದ್ರಿ, ಜಡ್ಜಸ್ ಜಸ್ಟಿಸ್ ಇವರಾಗಿದ್ಬಿಟ್ಟಿದ್ರಿ, ಟಿ ವಿದವರು ಜಸ್ಟಿಸ್ ಆಗಿಬಿಟ್ಟಿದ್ರು. ಸೊ ಆದ್ದರಿಂದ ಬೇಲನ್ನು ಕೊಡಿಸಿದ್ದು ವಕೀಲರು ಒಂದು ತಂಡ, ಬಟ್ ಕಾನೂನು ಸಲಹೆಯನ್ನು ನಾನು ದರ್ಶನ್ ಅವರ ಪರವಾಗಿ ನಾನು ಮಾತಾಡ್ತಾ ಬಂದಿದ್ದೆ. ಮಾತಾಡಿದ ಹಾಗೆ ಕಾನೂನು ಸಲಹೆಯನ್ನು ದರ್ಶನ್ ಅಭಿಮಾನಿಗಳು ಗೌರವಿಸಿದರು ಮತ್ತು ನನ್ನನ್ನು ಹಾಂ, ಇಲ್ಲಿ ಹೇಳಿದ್ರು ನೋಡ್ರಿ, ದರ್ಶನ್ ಬೇಲ್ ಕುರಿತು ನಿಮ್ಮ ಮಾತು ಸತ್ಯ ಆಯಿತು, ಅಲ್ಲು ಅರ್ಜುನ್ ಅವರಿಗೆ ಬೇಲ್ ಸಿಗಬಹುದಾ ಸರ್ ತಿಳಿಸಿಕೊಡಿ. ಸಿಗ್ತದೆ, ಬೇ ಸಿಗ್ತದೆ. ಒಂದು ವೀಕ್ ಆರ್ ಟೂ ವೀಕ್ನಲ್ಲಿ ಅಲ್ಲು ಅರ್ಜುನಿಗೆ ಬೇಲ್ ಸಿಗ್ತದೆ. ಇಷ್ಟು ಸ್ಟ್ರಾಂಗ್ ಕೇಸ್ ಏನಲ್ಲ ಅದು. ಬಸವಣ್ಣಪ್ಪ ಬಸಗಣ್ಣಿ ನೋಡ್ರಿ, ನೀವು ನೋಡ್ರಿ, ಒಬ್ರು ಯಾರು ವಿಜಯ್ ಮೈಲಾರ್ ನನ್ನ ಇದರಲ್ಲಿ ಡೀಟೇಲಾಗಿ ಹೇಳಿದ್ದೀನಿ ನಾನು ಎವಿಡೆನ್ಸ್ ಏನಾಗ್ತದೆ ಬೇಲು ಅಂತ. ಕೆಳಗಿನ ಕೋರ್ಟ್ನಲ್ಲಿ ಆಗಲ್ಲ, ಡಿಸ್ಟಿಕ್ ಕೋರ್ಟ್ನಲ್ಲಿ ಆಗಲ್ಲ, ಹೈಕೋರ್ಟ್ನಲ್ಲಿ ಬೇಲ್ ಆಗ್ತದೆ ಅಂತ ಹೇಳಿದ್ದೆ. ಆ ಬಸವಣ್ಣಪ್ಪ ಬಸಗಣ್ಣೆ ಸರ್, ಕಾಫಿ ಆಗಿದೆಯಾ, ಆರಾಮಿದ್ದೀರಾ ಸರ್? ಆರಾಮಿದ್ದೀನಿ ರೀ, ಆರಾಮಿದ್ದೀನಿ. ದರ್ಶನ ಬೇನಿಫಿಟ್ ಖುಷಿಯಾಗಿದೆ. ಇಷ್ಟಕ್ಕೆ ಲೈವ್ ಬಂದು ಹೇಳಬೇಕಾಗಿತ್ತು. ಬಟ್ ದರ್ಶನ್ ಅಭಿಮಾನಿಗಳು ಬಹಳ ನನ್ನನ್ನು ಹಚ್ಚಿಕೊಂಡು ಭಾಳ ಪ್ರೀತಿಯಿಂದ ಮಾತಾಡಿಸಿದ್ರು. ಆದ್ದರಿಂದ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರೂ ಶಾಂತ ರೀತಿಯಿಂದ ವರ್ತನೆ ಮಾಡಿರಿ, ಯಾರೂ ಕಾನೂನು ಕೈಗೆ ತಗೋಬೇಡ್ರಿ, ಚರ್ಚೆ ಮಾಡಿರಿ, ಚರ್ಚೆ ಮಾಡಿರಿ. ಸುಮ್ಮನೆ ಯಾಕೆ ದ್ವೇಷ ಕಟ್ಟಿಕೊಂಡು ಮಾಡೋದು ಅದು ಒಳ್ಳೆಯದಲ್ಲ. ಆದ್ದರಿಂದ ರಾಕೇಶ್ ಕೆ ಆರ್ ಸೊ ಆದ್ದರಿಂದ ಪ್ರಶಾಂತ್ ಬಾವಿಕಟ್ಟಿ ನಮಸ್ತೆ. Prashant Bavikatti hi sir. Prashant Bavikatti, Shankaragouda Biradar, Santosh Kumar D K. ಕಾರಣ ಏನು, ಅವಿರತವಾಗಿ ಡಿಬಾಸ್ ಅಭಿಮಾನಿಗಳು ಆದಷ್ಟು ಸಂತೋಷ ಆಗಿದ್ದಾರೆ ಇವತ್ತು. ಇವತ್ತೆಲ್ಲರೂ ಸೆಲೆಬ್ರೇಷನ್ ಮೂಡಿದ ಮೂಡಿನಲ್ಲಿದ್ದಾರೆ. ಒಳ್ಳೆಯದಾಗಲಿ. ಧರ್ಮ ಏನು ದರ್ಶನ್ ಅವರಿಗೆ ಬೇಲ್ ಸಿಕ್ಕಿದ್ದು ಮತ್ತು ಅವರು ಆ ದರ್ಶನ್ ಅವರು ಮತ್ತೆ ಆರೋಗ್ಯವನ್ನು ಸುಧಾರಿಸಿಕೊಳ್ಳಿ, ಅವರಿಗೆ ದೇವರು ಒಳ್ಳೇದು ಮಾಡಿದ್ದಾನೆ, ಒಳ್ಳೇದು ಮಾಡಲಿ ಅಂಥೇಳಿ ಆ ದೇವರಲ್ಲಿ ಕೇಳಿಕೊಂಡು ನನ್ನ ಈ ಲೈವನ್ನು ಮುಗಿಸ್ತೀನಿ. Nagaraj Kudupli, advocate, agriculturist and an artist, native from Mukkulagatri, Ranebennur. Ram Kumar Umesh Punga, Ram Kumar, Shashi P Chandu hi sir. Shankaragouda Biradar, Panchamasali ಮೀಸಲಾತಿ ಬಗ್ಗೆ ಮಾತನಾಡಿ. ಅದು ಪಂಚಮಸಾಲಿ ಮೀಸಲಾತಿ ಬಗ್ಗೆ ನಾನೇನಪ್ಪ ಮಾಡೋದು, ಅವರು ಲಾಯರ್ ಇದ್ದಾರೆ, ಜ ಅವರು ಅದೇನು ಕೋರ್ಟ್ನಲ್ಲಿ ಏನೋ ಪೆಟಿಷನ್ ಇದ್ದಾವೆ ಅಂತ ಹೇಳ್ತಾರೆ. ಸೊ ಕಾರಣ ಅದರಲ್ಲಿ ನನಗೆ ಏನು ಹೇಳಲಿಕ್ಕೆ, ನಾನು ಸಪೋರ್ಟ್ ಮಾಡಿದ್ದೀನಿ, ಕೊಡ್ರಿ ಅಂತ ಹೇಳಿದ್ದೀನಿ. ಪಂಚಮಶಾಲಿಯರಿಗೆ ಮೀಸಲಾತಿ ಕೊಡ್ಬೋದು ಅಂತ ಹಿಂದೆನೇ ಹೇಳಿದ್ದೀನಿ ನಾನು. ಆದರೆ ಟೆಕ್ನಿಕಲ್ ಇಶ್ಯೂ ಇದೆ, ಅದು ಸರ್ಕಾರದ ಒಂದು ವಿಚಾರಣೆಗೆ ಬಿಟ್ಟಂಥ ಸಮಸ್ಯೆ. ಅದನ್ನು ಶಾಂತ ರೀತಿಯಿಂದ ಸರಿ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಶಂಕರಗೌಡ ಬಿರಾದಾರ್, ಸೋಮಶೇಖರ್ ಪಾಟೀಲ್, ಇಟೇಕಾರ್ ಮಶರ್ಕಲ್, ದೀಪಕ್ ಇನ್ ಮೈಸೂರು ಬನ್ನಿ ಸರ್. ಶ್ರೀರಂಗ ಪುರಾಣಿಕ್, ನಿಮ್ಮ ಕಾನೂನು ತಿಳುವಳಿಕೆ ಬಹಳ ಉಪಯುಕ್ತ ಸರ್. ಸರ್, ನಿಮ್ಮ ಫ್ರೆಂಡ್ ಜಗ್ಗ ಎಲ್ಲಿ? ಗೊತ್ತಿಲ್ಲಪ್ಪ ಅವನಿಲ್ಲದನ. ಪ್ರಮೋದ್ ಗೌಡ ಕುಡುಪಲಿ, ಮೈಸೂರು ಒಂದ್ಸಲ ಬನ್ನಿ ಸರ್. ಆಯ್ತು, ಬರ್ತೀನಿ ರೀ.